ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು ಹಂಚಿಕೊಳ್ತಾ ಬಂದಿದ್ದೇವೆ ನಿಮ್ಮ ಜೊತೆ. ನಮ್ಮ ತಿಳುವಳಿಕೆ ಅನುಸಾರ ಹಲವಾರು ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಬಂದಿದ್ದೇವೆ. ಒಂದು ವಿಚಾರ ಅಂತೂ, ಯಾವುದೇ ಒಂದು ಕೆಲಸ ಅಥವಾ ಯಾವುದೋ ಒಂದು ಗುರಿ ಸಾಧನೆಗೆ ನಾವು ನಮ್ಮಿಂದಲೇ ಸಾಧ್ಯ ಹೊರತು ಬೇರೆಯವರು ನಮಗೇನು ಮಾಡಲಾರ್ದು. ಪ್ರತಿಯೊಬ್ಬರೂ ಅವರವರ ಕೆಲಸವನ್ನು ಅವರು ಮಾಡಿಕೊಂಡಾಗ ಅವರಿಂದಲೇ ಸಾಧ್ಯ ಹೊರತು ಬೇರೆಯವರ ನೆರವಿನಿಂದ, ಅದೇನು ಹೇಳ್ತಾರಲ್ಲ, ಮರ ಹತ್ಸೋಕ್ಕೆ ಸಲ ಸಹಾಯ ಮಾಡಿದ್ರೆ ಕೊನೆಗೆ ಮರ ಇಳಿಯೋಕ್ಕೆ ಗೊತ್ತಾಗೋದಿಲ್ಲ, ಅಂತಹ ಪರಿಸ್ಥಿತಿ ಬರುತ್ತೆ. ಏನಂದರೆ ನಾವು ನಿಮಗೆ ದಾರಿ ತೋರಿಸ್ಬೋದು, ಆ ದಾರಿಯಲ್ಲಿ ನೀವು ಮುಂದೆ ಹೋಗಿ, ಆ ದಾರಿ ಸರಿಯಾದ ದಾರಿ ರೀತಿಯಲ್ಲಿ ನೀವು ಆ ದಾರಿಯಲ್ಲಿ ಮುಂದೆ ಹೋದರೆ ನಿಮಗೆ ಜೀವನದಲ್ಲಿ ಯಶಸ್ಸಾಗುತ್ತೆ. ಅದು ಹೇಳಿದ್ರು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿದರೆ ಜೀವನದಲ್ಲಿ ಏನೂ ಸಾಧ್ಯವಾಗೋದಿಲ್ಲ. ಈಗ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿಗಳಿಗೆ ಅಧ್ಯಾಪಕರು ಪಾಠ ಮಾಡ್ತಾರೆ, ಶಿಕ್ಷಕರು ಪಾಠ ಮಾಡ್ತಾರೆ ಹೊರತು ಅವರು ಒಂದು ದಾರಿ ತೋರಿಸ್ತಾರೆ. ಅಂದರೆ ಒಂದು ವೇ, ಅವರಿಗೆ ಒಂದು ದಾರಿ ತೋರಿಸ್ತಾರೆ. ಆ ದಾರಿಯಲ್ಲಿ ಹೋಗಿ ಸರಿಯಾಗಿದೆ, ನೀವು ಆ ದಾರಿಯಲ್ಲಿ ಹೋಗಬೇಕಾದ್ರೆ ಅಲ್ಲಿರುವಂಥ ಏನೇನು ಅಡೆತಡೆಗಳು ಏನಿದೆ ಅದನ್ನೆಲ್ಲ ನೀವು ನೋಡಿಕೊಂಡು ನೀವು ಹೋಗಬೇಕು. ಅಲ್ಲೇ ನಾವು ನಮ್ಮ ನಮ್ಮ ಮೇಷ್ಟ್ರು ಹೇಳಿದ್ದಾರೆ, ನಮ್ಮ ಶಿಕ್ಷಕರು ಹೇಳಿದ್ದಾರೆ, ನಮ್ಮ ಗುರುಗಳು ಹೇಳಿದ್ದಾರೆ, ನಾನು ಈ ದಾರಿಯಲ್ಲಿ ಹೋಗ್ತೀನಿ, ಇದೇ ದಾರಿಯಲ್ಲಿ ಹೋಗ್ತಾರೆ ನನಗೆ ಯಶಸ್ವಿ ಆಗುತ್ತಂದೆ. ಖಂಡಿತವಾಗಲೂ ಅದರಿಂದ ನಿಮಗೂ ಸಫಲರಾಗೋದಿಲ್ಲ. ಯಾಕಂದರೆ ನಿಮಗೂ ಒಂದು ಅಕ್ಕಪಕ್ಕದಲ್ಲಿ ಏನಿದೆ, ಸುತ್ತಮುತ್ತ ಏನಿದೆ ಎಂದು ನೋಡಿಕೊಂಡು ಅದರಂತೆ ನೀವು ಮುಂದುವರಿಬೇಕು. ಅದು ಬಿಟ್ಟು ನಾನು ನಮ್ಮ ಶಿಕ್ಷಕರು ಹೇಳಿದ ದಾರಿಯಲ್ಲಿ ಅಥವಾ ನಮ್ಮ ಗುರುಗಳು ಹೇಳಿದ ದಾರಿಯಲ್ಲಿ ನಾನು ಮುಂದೆ ಹೋಗ್ತೇನೆ ಅಂತ ನಡೀತಾ ಇದ್ದರೆ ಎಡುತ್ತೀರಿ, ಬೀಳ್ತೀರಿ, ಗಾಯ ಮಾಡ್ಕೊಳ್ತೀರಿ. ಆದ್ದರಿಂದ ಹೇಳ್ತಾ ಇರೋದು, ಪ್ರತಿಯೊಂದಕ್ಕೂ ನಿಮ್ಮದೇ ಆದ ಸ್ವಂತ ಬುದ್ಧಿ ಇರಬೇಕು. ಬೇರೆಯವರು ಹೇಳಿದ್ದನ್ನು ಹಾಗೇ ನಂಬಿಕೊಂಡು ಅದರಂತೆ ನೀವು ಮುಂದುವರೆದರೆ ನೀವು ಖಂಡಿತವಾಗಲೂ ನೀವು ಗುರಿ ತಲುಪಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿಯ ನೀವು ನಿಮ್ಮ ಜೀವನವನ್ನು ನೀವೇ ಕಟ್ಟಿಕೊಳ್ಬೇಕು, ನೀವೇ ಅದನ್ನು ಸರಿಯಾದ ರೀತಿಯಲ್ಲಿ ಕಟ್ಟಬೇಕು, ಅಂದರೆ ಬಿಲ್ಡ್ ಮಾಡಬೇಕು. ಹೆಂಗೆ ಬಿಲ್ಡ್ ಮಾಡ್ತೀರಿ? ನಿಮ್ಮ ಮನಸ್ಸಿಗೆ ಒಪ್ಪುವ ಹಾಗೆ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಆ ರೀತಿಯಲ್ಲಿ ಗುರಿ ತಲುಪಲು ನೀವು ಏನಾದರೂ ಮಾಡ್ಬೋದು. ಅದೇ ರೀತಿ ನಮ್ಮ ಆರೋಗ್ಯದ ಬಗ್ಗೆ ಸಹಿ, ನಮ್ಮ ಆರೋಗ್ಯ ಚೆನ್ನಾಗಿರಬೇಕಂತ ನಾವು ಬಯಸಬೇಕು. ಬೇರೆಯವರು ಹೇಳ್ಕೊಟ್ಟು, ಏ ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ, ನೀವು ಚೆನ್ನಾಗಿರಿ, ನೀವು ದಪ್ಪಾಗಿದ್ದೀರಿ, ನೀವು ತೆಳ್ಳಗೆ ಮಾಡಿ, ನಿಮ್ಮ ಹೊಟ್ಟೆ ದಪ್ಪಾಗಿದೆ, ಅದಕ್ಕೆ ನಾವು ಮಾಡಿಕೊಳ್ಳಿ, ಹೀಗೆ ಮಾಡಿ ಹಾಗೆ ಮಾಡಿ ಅಂತ ನೀವು ಬೇರೆಯವರ ಮಾತನ್ನು ಕೇಳ್ತಾ ಹೋದರೆ ನಿಮಗೆ ಖಂಡಿತವಾಗಲೂ ಅದರಿಂದ ಒಳ್ಳೆಯದಾಗೋದಿಲ್ಲ. ನಿಮಗಾದ ಯೋಚನೆ ಬರಬೇಕು, ನಿಮ್ಮ ಮನಸ್ಸಲ್ಲಿ ಯೋಚನೆ ಬರಬೇಕು, ನಾನು ಈ ರೀತಿ ಇರ್ತೇನೆ, ನನ್ನ ಜೀವನ ಹೀಗಿರಬೇಕೆಂಬುದನ್ನು ನೀವು ನಿರ್ಧರಿಸಬೇಕು. ಅಲ್ಲದೆ ನೋಡಿ, ಈಗ ಯಾರಾದರೂ ಬಂದು ನಿಮಗೆ ಹರ್ಬಲ್ ಕೊಡ್ತೀನಿ, ಹರ್ಬಲ್ ಇದೆ, ಇದರಿಂದ ನೀವು ನಿಮ್ಮ ಎಲ್ಲ ಕಾಯಿಲೆಗಳು ಗುಣವಾಗುತ್ತೆ, ನಿಮಗೆ ಯಾವ ಕಾಯಿಲೆಯೂ ಬರೋದಿಲ್ಲ ಅಂತೇಳಿ ಏನೋ ಹರ್ಬಲ್ ಕೊಡ್ತಾರೆ. ಹರ್ಬಲ್ ಅಂತ ಹೇಳಿ ಈಗ ಭಾಳ ಫೇಮಸ್ ಆಗಿಬಿಟ್ಟಿದೆ ಅದೇ ಹರ್ಬಲ್ ಡ್ರಿಂಕ್ಸ್ ಅಂತ. ಹರ್ಬಲ್ ಡ್ರಿಂಕ್ಸನ್ನು ಕೊಟ್ಟು ನಿಮ್ಮನ್ನು ಉದ್ಧಾರ ಮಾಡ್ತೆ ಅಂತ. ಅದು ಕೊನೆಗೆ ಅದೊಂದು ಹವ್ಯಾಸ ಆಗ್ಬಿಟ್ಟು, ಅದೊಂದು ಸ್ವಲ್ಪ ಅದೊಂಥರ ವ್ಯಸನ ಆಗ್ಬಿಟ್ಟು, ಅದೊಂದು ರೂಢಿ ಆಗ್ಬಿಟ್ಟು ನಿಮಗೆ ಕೊನೆಗೆ ಅದು ಬಿಡು ಬಿಟ್ಟು ಬರೋದು ಕಷ್ಟವಾಗುತ್ತದೆ. ಅದರಿಂದ ಏನಾಗುತ್ತೆ ಎಂಬುದು ನಿಮ್ಗೆ ಗೊತ್ತಿಲ್ಲ. ಅದು ಔಷಧಿನೋ ಅಥವಾ ಅದರಲ್ಲಿ ಬೇರೆ ಏನಾಗಿದೆಯೋ ಏನಿದೆಯೋ ಗೊತ್ತಿಲ್ಲ. ಆದರೆ ಅವರು ಹರ್ಬಲ್ ಹರ್ಬಲ್ ಅಂತ ಹೇಳಿದ್ರು, ಹರ್ಬಲ್ ಡ್ರಿಂಕ್ಸ್ ಅಂತ ಹೇಳಿದ್ರು, ಅದು ಒಳ್ಳೆಯದಂತ ಹೇಳಿದ್ರು, ನೀವು ಕುಡಿತೀರಿ. ಅದರ ಫಲ ಏನು ಎಂಬುದು ನಿಮ್ಗೆ ಗೊತ್ತಿಲ್ಲ. ಆದ್ದರಿಂದ ತಜ್ಞರಲ್ಲದವರ ಕೈಯಿಂದ ನೀವು ಏನನ್ನು ತಗೋಬಾರ್ದು. ಯಾವ ಔಷಧಿಯನ್ನು ತಜ್ಞರಲ್ಲದವರ ಕೈಯಿಂದ, ವೈದ್ಯಲೋಕದಲ್ಲಿ ತಜ್ಞರಾದವರಿಂದ ಮಾತ್ರ ನೀವು ಔಷಧಿಯನ್ನು, ಚಿಕಿತ್ಸೆಯನ್ನು ಪಡೆಯಬೇಕು. ಅದಿಲ್ಲದಿದ್ದರೆ ನಿಮಗೆ ಔಷಧಿ ತಗೊಂಡು ನಿಮಗೆ ಕಾಯಿಲೆ ಬರ್ಬೋದು, ಬೇರೆ ರೀತಿಯ ಅಪಾಯಗಳಾಗ್ಬೋದು. ಅದನ್ನು ನೀವು ನೆನಪಿನಿಟ್ಟುಕೋಬೇಕು. ಅಂತಹ ವಿಚಾರಗಳನ್ನು ಹೇಳುವಾಗ ನಾನು ಇದರ ನಿಮ್ಮ ನಿದ್ರೆಯ ಬಗ್ಗೆಯೂ ಒಂದು ಸ್ವಲ್ಪ ಹೇಳಬೇಕಾಗುತ್ತೆ. ಯಾವ್ದೇನು ಪದೇ ಪದೇ ನಿದ್ರೆಯ ಬಗ್ಗೆ ಹೇಳ್ತಿರಲ್ಲ, ಏನು ಕತೆ ಅಂತ. ಈಗ ಹೆಚ್ಚಿನ ಜನರಿಗಿರುವಂಥ ತೊಂದರೆ ನಿದ್ರೆ ಇಲ್ಲದೆ ಇರುವುದು, ನಿದ್ರೆ ಇಲ್ಲದೆ ಆರೋಗ್ಯ ಕೆಡಿಸ್ಕೊಳ್ಳೋದು. ಅದು ಯಾಕಂಗಾಗುತ್ತೆ? ನಿದ್ರೆ ಮಾಡೋಕ್ಕೆ ಏನು ಮಾಡಬೇಕು? ನಿದ್ರೆ ಇಲ್ಲದಿದ್ದರೆ ಜನರ ಆರೋಗ್ಯ ಹೇಗೆ ಕೆಡುತ್ತದೆ ಎಂಬುದರ ಬಗ್ಗೆ ಇದಕ್ಕಿಂತ ಮುಂಚೆ ಹೇಳಿದ್ದೀನಿ. ಆದರೆ ಪ್ರತಿಯೊಬ್ಬರಿಗೂ ನಿದ್ರೆ ಮಾಡಬೇಕಾದ್ರೆ ನೀವೇ ನಿಮ್ಮ ಮನಸ್ಸಿನಲ್ಲಿ ತೀರ್ಮಾನ ಮಾಡಬೇಕು. ಅದನ್ನು ಏನು ಹೇಳ್ತೀನಿ ಅಂತ ಅದನ್ನು ಹೇಳ್ತೀನಿ. ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಎನೇಬಲ್ ಮಾಡಿಕೊಂಡ್ರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿ ಆಗ್ತೀರಿ. ನೀವಿನ್ನೂ Maniyat Times YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮ್ಮಂತಹ ಎಲ್ಲರ ಪ್ರೋತ್ಸಾಹವೇ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋ ಉತ್ತೇಜನ ಸಿಗೋದು. ಅದರಿಂದ ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ನಿರೀಕ್ಷೆ ಮಾಡ್ತೇನೆ. ಈಗ ನಾನು ನಿದ್ದೆಯ ಬಗ್ಗೆ ಹೇಳಿದೆ. ನಿದ್ದೆ ಅಂದರೆ ಹೇಗೆ? ನಾವು ಪ್ರತಿಯೊಬ್ಬರು ನಿದ್ದೆ ಮಾಡ್ತೀವಿ. ನಿದ್ದೆ ಬರೋದು ಕೆಲವರಿಗೆ ಮಲಗಿದ ಕೂಡಲೇ ನಿದ್ದೆ, ಒಳ್ಳೆಯ ನಿದ್ದೆ ಬರೋದು. ಕೆಲವರಿಗೆ ಹಾಸಿಗೆ ಕಂಡು ಕೂಡಲೇ ನಿದ್ದೆ ಬರುತ್ತಂತೆ. ಅದೇನು ಅವರು ಯಾಕೆ ಹಾಗೆ ನಿದ್ದೆ ಮಾಡ್ತಾರೆ ಅಂದರೆ, ಅವರು ಶ್ರಮಪಟ್ಟು ದುಡಿದಿರ್ತಾರೆ, ಶ್ರಮಪಟ್ಟು ಮಾಡ್ತಾರೆ, ಅಥವಾ ವ್ಯಾಯಾಮ ಮಾಡಿರ್ತಾರೆ, ಅಥವಾ ಇನ್ನೇನೋ ಮಾಡಿರ್ತಾರೆ. ಅವರಿಗೆ ನಾಳೆಯ ಬಗ್ಗೆ ಚಿಂತೆ ಮಾಡೋದಿಲ್ಲ. ಅವರು ನಾಳೆಯ ಬಗ್ಗೆ ಚಿಂತೆ ಮಾಡೋದಿಲ್ಲ. ಅವರು ಇವತ್ತಿನ ಬಗ್ಗೆ, ಈಗ ಏನು ನಡಿಬೇಕು ಅದರ ಬಗ್ಗೆ ಚಿಂತೆ ಮಾಡ್ತಾರೆ. ಚಿಂತೆ ಇಲ್ಲದಿದ್ದವನಿಗೆ ಸಂತೆಯಲ್ಲೂ ನಿದ್ದೆ ಅಂತ ನೀವು ಕೇಳಿರ್ಬೋದು, ನಾನೇ ಎಷ್ಟು ಸರಿ ಹೇಳಿದ್ದೀನಿ. ಹಾಗೆ ನಿದ್ದೆ, ಹಾಸಿಗೆ ಕಂಡೊಡನೆ ನಿದ್ದೆ, ಹಾಸಿಗೆಯಲ್ಲಿ ಮಲಗಿದೊಡನೆ ನಿದ್ದೆ, ಅವರೆಷ್ಟು ಸುಖಿ ಸುಖಿಗಳು ಅಂತ ನಿಮಗೆ ಅನಿಸುತ್ತೆ. ಆದರೆ ಇನ್ನು ಕೆಲವರಿಗೆ ಹಾಸಿಗೆಯಲ್ಲಿ ಹೋಗಿ ಮಲಗದೇ ಒಂಥರ ಭಯ, ನಿದ್ದೆ ಬರಲ್ಲಪ್ಪ, ಏನು ಮಾಡಲಿ ರಾತ್ರಿ ಎಲ್ಲ, ಈ ರಾತ್ರಿ ಬ ಸೂರ್ಯ ಮುಳುಗೋದನ್ನು ನೋಡಿದ್ರೆ ಇವರಿಗೆ ಭಯ ಆಗುತ್ತೆ. ಯಾಕಂದರೆ ಹೋಗಿ ಮಲಗಿದರೆ ನಿದ್ದೆ ಬರಲ್ಲ, ಏನು ಮಾಡಲಿ, ನಿದ್ದೆನೇ ಬರಲ್ಲ, ಯಾಕೆ ಕತ್ತಲೆ ಆಗ್ತಪ್ಪ, ಯಾಕೆ ರಾತ್ರಿ ಆಗುತ್ತಂತ ಯೋಚನೆ ಮಾಡ್ತೀರಿ. ಯಾಕೆ ಅಂಥ ಜನಗಳಿಗೆ ಯಾಕೆ ನಿದ್ದೆ ಬರಲ್ಲ ಅನ್ನೋದು ನಾನು ಮೊದಲೇ ಹೇಳಿದ್ದೀನಿ. ನೆಗೆಟಿವ್ ಚಿಂತೆಗಳು ನಿಮ್ಮ ಮನಸ್ಸಿಗೆ ಬರುತ್ತೆ. ಆ ನೆಗೆಟಿವ್ ಚಿಂತೆಗಳನ್ನು ನೀವು ದೂರ ಮಾಡಬೇಕು. ಅದು ಯಾರು ಮಾಡ್ತಾರೆ? ನಾನು ಬಂದು ಮಾಡ್ತೀನಾ, ಇಲ್ಲ ಬೇರೆಯವ್ರು ಮಾಡ್ತಾರಾ? ಇಲ್ಲ, ಅದನ್ನು ನೀವೇ ನಿಮ್ಮ ಮನಸ್ಸಿನಿಂದ ತೆಗೆದು ಹಾಕಬೇಕು, ಮನಸ್ಸಿನಿಂದ ಹೊರಗೆ ಹಾಕಬೇಕು, ಆಮೇಲೆ ಹೋಗಿ ಮಲಗಬೇಕು. ಯಾಕಂದರೆ ಈಗ ನಾನು ಮಲಗುವ ಸಮಯ. ಪ್ರತಿಯೊಂದಕ್ಕೂ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಟೈಮನ್ನು ಫಿಕ್ಸ್ ಮಾಡ್ಕೋಬೇಕು. ಬೆಳಿಗ್ಗೆ ಎದ್ದೇಳೋದು ಇಷ್ಟೊತ್ತಿಗೆ, ಬೆಳಿಗ್ಗೆ ಕಾಫಿ ಕುಡಿಯೋದು ಇಷ್ಟೊತ್ತಿಗೆ, ಬೆಳಿಗ್ಗೆ ತಿಂಡಿ ತಿನ್ನೋದು ಇಷ್ಟೊತ್ತಿಗೆ, ಮಧ್ಯಾಹ್ನ ಊಟ ಮಾಡೋದು ಇಷ್ಟೊತ್ತಿಗೆ, ಸಂಜೆ ಕಾಫಿ ಕುಡಿಯೋದು ಇಷ್ಟೊತ್ತಿಗೆ, ಆಮೇಲೆ ಮಲಗಿ ಆಮೇಲೆ ಊಟ ಮಾಡೋದು ಇಷ್ಟೊತ್ತಿಗೆ, ಹೀಗೆ ಒಂದೊಂದಕ್ಕೂ ಒಂದೊಂದು ಟೈಮು. ಅದೇ ರೀತಿ ಮಲಗೋದಕ್ಕೂ ಒಂದು ಟೈಮು. ಹೀಗೆ ಟೈಮನ್ನು ನೀವು ಫಿಕ್ಸ್ ಮಾಡ್ಕೊಬೇಕು. ಆ ಟೈಮಲ್ಲಿ ಹೆಚ್ಚು ಕಡಿಮೆ ಒಂದು ಹತ್ತು ಇಪ್ಪತ್ತು ನಿಮಿಷ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ. ಆದರೆ ಆ ಟೈಮಲ್ಲೇ ನೀವು ಹೋಗಿ ಮಲಗಬೇಕು, ಊಟ ಮಾಡಬೇಕು, ಎಲ್ಲ ಮಾಡೋದನ್ನು ಆ ಟೈಮೇ ಕರೆಕ್ಟಾಗಿ ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಅರ್ಧ ಸಮಸ್ಯೆ ದೂರ ಆಗುತ್ತೆ. ಪ್ರತಿಯೊಂದಕ್ಕೂ ಒಂದು ಟೈಮು, ನಿಮ್ಮೊಂದು ಟೈಮ್ ಟೇಬಲ್ ಅಂತಿರಬೇಕು. ಯಾಕಂದರೆ ಆ ಟೈಮ್ ಟೇಬಲ್ ತಪ್ಪಿದ್ರೆ ನಿಮ್ಮ ಬಯೋ ಬಯಾಲಜಿಕಲ್ ಕ್ಲಾಕ್ ರಾಂಗ್ ಆಗುತ್ತೆ. ಆವಾಗ ನಿಮಗೆ ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಏನು ಮಾಡಬೇಕು, ತಿನ್ನೋಕ್ಕೂ ಟೈಮ್ ಇಲ್ಲ, ಊಟ ಮಾಡೋಕ್ಕೂ ಟೈಮ್ ಇಲ್ಲ, ಚಿಂತೆ. ಆವಾಗ ಚಿಂತೆ ಕಡೆಗೆ ಹತ್ಕೊಳ್ಳುತ್ತೆ. ನಾವು ಏನು ಮಾಡ್ತೀವೋ ಅದನ್ನು ಚಿಂತೆಯಾಗಿ ಕಾಡಲಾರಂಭಿಸುತ್ತದೆ. ಆದ್ದರಿಂದ ನಮಗೆ ನಿದ್ದೆ ಬರೋದಿಲ್ಲ. ಆದರೆ ನಮ್ಮ ಕರೆಕ್ಟಾದ ಟೈಮಿಗೆ ನಾವು ಎಲ್ಲವನ್ನೂ ಮಾಡ್ತಾ ಹೋದರೆ ಅದು ಒಂದು ಫಿಕ್ಸೆಡ್ ಟೈಮ್, ಎಲ್ಲದಕ್ಕೂ ಫಿಕ್ಸೆಡ್ ಟೈಮ್ ಇರಬೇಕು. ಅದರಲ್ಲಿ ಒಂದು ಹದಿನ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ಆದರೆ ನೀವು ಗಂಟಾನುಗಟ್ಟಲೆ ಆ ಟೈಮನ್ನು ಬಿಟ್ಟು ಬೇರೆ ಕೆಲಸ ಮಾಡ್ತಾ ಇದ್ದರೆ ನಿದ್ದೆ ಬಾರದೆ ಒದಲಾಡಬೇಕಾಗುತ್ತದೆ. ಇನ್ನು ಇದೆಲ್ಲವೂ ಮಾಡ್ತಿದ್ದೀವಿ, ನಮಗೆ ನಿದ್ದೆ ಬರ್ತಾ ಇಲ್ಲ, ಅದಕ್ಕೇನು ಮಾಡಲಿ ಅಂದರೆ ನೀವು ಕೆಲವು ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಅದ್ಯಾವ ವಿಚಾರಗಳು? ಮೊದಲನೇದಾಗಿ ನಾನು ಹೇಳಿದ್ನಲ್ಲ, ನಿಮ್ಮ ಮನಸ್ಸಿನಲ್ಲಿರುವಂತಹ ಚಿಂತೆಗಳನ್ನು ಹೊರಗಿಟ್ಟು ಹೋಗಿ ಮಲಗಿ. ಚಿಂತೆಗಳನ್ನು ಹೊರಗಿಟ್ಟು ಮಲಗೋದು ಹೇಗೆ, ಅದಕ್ಕೇನು ಮಾಡಬೇಕು ಎಂಬುದನ್ನು ನೀವು ಮರಿವೆ. ಅದಕ್ಕಾಗಿ ನೀವು ಕೆಲವು ಅಭ್ಯಾಸಗಳನ್ನು ಮಾಡ್ಕೋಬೇಕು. ಹೀಗೆ ನೋಡಿ, ನಿಮಗೆ ಪ್ರಾಣಾಯಾಮ ಮಾಡುವಂಥ ಗೊತ್ತು. ನೀವು ಮಲಗೋಕ್ಕಿಂತ ಮೊದಲೇ ಹೋಗಿ ಪ್ರಾಣಾಯಾಮ ಮಾಡಿ. ಮೊದಲನೇದಾಗಿ ನೀವು ಒಂದೇ ಮೂಗಿನಿಂದ ಉಸಿರನ್ನು ಎಳೆದುಕೊಂಡು ಅದೇ ಮೂಗಿನಿಂದ ಅದೇ ಹೊಳ್ಳೆಯಿಂದ ಹೊರಗೆ ಬಿಡಬೇಕು. ನೋಡಿ, ಈಗ ನೀವು ಮೊದಲನೇದಾಗಿ ನೋಡಿ, ಈಗ ಎಡಗಡೆ ಮೂಗನ್ನು ನಾವು ಹೊಳ್ಳೆಯನ್ನು ಮುಚ್ಚಿಡಿಕೊಂಡು ಬಲಗಡೆಯಲ್ಲಿ ಮೂರು ಈಗ ಉಸಿರನ್ನೇ ಎಳೆದುಕೊಂಡು ಅದೇ ಹೊಳ್ಳೆಯಲ್ಲಿ ಹೊರಗೆ ಬಿಡಬೇಕು. ಹಾಗೆ ನೀವು ನಾಲ್ಕು ಸಲ ಮಾಡಬೇಕು. ಅದಾದಮೇಲೆ ನೀವು ಬಲಗಡೆ ಮೂಗನ್ನು ಮುಚ್ಚಿಟ್ಕೊಂಡು ಎಡಗಡೆ ಮೂಗಿನ ಹೊಳ್ಳೆಯಿಂದ ಹಾಗೆ ಆ ಎಳ್ಕೊಂಡು ಅದೇ ಮೂಗಿನಲ್ಲಿ ಬಿಡಬೇಕು. ಮತ್ತು ಅದಾದ ಮೇಲೆ ನೀವು ಒಂದು ಒಂದು ಮೂಗನ್ನು ಮುಚ್ಚಿಟ್ಕೊಂಡು ಎಡಗಡೆಯಿಂದ ಎಳ್ಕೊಂಡು ಬಲಗಡೆಯಿಂದ ಬಿಡಬೇಕು. ಹಾಗೆ ಎಡಗಡೆಯಿಂದ ಬಲಗಡೆಯಿಂದ ಎಳ್ಕೊಂಡು ಎಡಗಡೆಯಿಂದ ಬಿಡಬೇಕು. ಹಾಗೆ ನಾಲ್ಕು ಟೈ ನಾಲ್ಕು ಸಲ ನಾಲ್ಕು ಸಲ ಮಾಡಬೇಕು. ಆಮೇಲೆ ಇನ್ನೇನು ಮಾಡಬೇಕು? ಆಮೇಲೆ ನೀವು ಮತ್ತೊಮ್ಮೆ ನಿಮ್ಮ ಮೂಗನ ಅಲ್ಲಿ ನೀವು ಉಸಿರನ್ನು ಎಳೆದುಕೊಳ್ಳಿ. ದೀರ್ಘವಾಗಿ ಎಳೆದುಕೊಂಡು ನೀವು ಮತ್ತೊಮ್ಮೆ ನಿಮ್ಮ ಒಂದು ಮೂಗನ್ನು ಹಿಡ್ಕೊಂಡು ಈ ಮೂಗನ್ನು ಎಳೆದು ಮತ್ತೆ ಈ ಮೂಗನ್ನು ಮುಚ್ಚಿಕೊಂಡು ಅದರ ಮೂಗಿಗೆ ಉಸಿರನ್ನು ಬಿಡುವುದು ಮಾಡುವುದು ಮಾಡಬೇಕು. ಆಮೇಲೆ ಸಲೀಸಾಗಿ ಉಸಿರನ್ನು ಮಾಡು. ಹೀಗೆ ನಾಲ್ಕು ಸಲ ಮಾಡಬೇಕು. ನೀವು ಮಲಗೋದಕ್ಕಿಂತ ಮೊದಲು ನಾಲ್ಕು ಸಲ ಹೀಗೆ ನಿಮ್ಮ ಉಸಿರನ್ನು ಕ್ರಮೀಕರಿಸಿಕೊಳ್ಳಿ. ತುಂಬ ಹೊತ್ತು ಕ್ರಮೀಕರಿಸ್ಕೊಂಡ್ಮೇಲೆ ನೀವು ಈ ಥರ ಪ್ರಾಣಾಯಾಮವನ್ನು ಮಾಡುವುದು ಈ ಸುಲಭ, ತುಂಬ ಸುಲಭ. ಏನು ನೀವು ಜೋರಾಗಿ ಎಳ್ಕೊಳ್ಬೇಕಾಗಿಲ್ಲ. ನೀವು ಕರೆಕ್ಟಾಗಿ ಮಾಡ್ತಾ ಇದ್ದರೆ ನೀವು ಉಸಿರಾಡುವಂತಹ ರೀತಿ, ಆ ರೀತಿಯಲ್ಲಿ ನೀವು ಉಸಿರಾಡ್ತಾ ಬಂದರೆ ಈ ನಾಲ್ಕು ನಾಲ್ಕು ಈ ಮೂರು ಮೆಥಡನ್ನು ನಾಲ್ಕು ನಾಲ್ಕು ಸರಿ ಮಾಡಿದರೆ ನಿಮಗೆ ಒಂಥರ ರಿಲೀಸ್ ಸಿಗುತ್ತೆ. ನಿಮ್ಮ ಮನಸ್ಸು ಸ್ವಲ್ಪ ಶಾಂತವಾಗುತ್ತೆ. ಮನಸ್ಸು ಶಾಂತವಾದ ಕೂಡಲೇ ನಿಮ್ಮ ಚಿಂತೆಗಳು ದೂರ ಆಗುತ್ತೆ. ನಿಮ್ಮ ಚಿಂತೆಗಳು ಇರುವುದು ದೂರ ಆದಮೇಲೆ ನಿದ್ದೆ ಬರುತ್ತೆ. ಆದರೆ ನೀವು ಇನ್ನೊಂದು ವ್ಯಾಯಾಮವನ್ನು, ಒಂದು ಯೋಗಾಸನವನ್ನು ಮಾಡಬೇಕು. ನೀವು ಕೈಯನ್ನು ಹಿಂದಕ್ಕೆ ಊರಿ, ಕಾಲನ್ನು ಮುಂದಕ್ಕೆ ನೀಡಿ, ಹೀಗೆ ಅಂಗಾತ ಈಗ ಬೋರ್ಲಾಗಿ ಮಲಗಬೇಕು. ಬೋರ್ಲ್ ಮಲಗಿದಾಗ ಆಮೇಲೆ ನಿಮ್ಮ ನಡುಭಾಗವನ್ನು ಕಾಲನ್ನು ಮುಂದಕ್ಕೆ ಕೆಳಗೆ ತಳ್ಳಿ ಕೈಯನ್ನು ಹಿಂದಕ್ಕಿಟ್ಟು ನಿಮ್ಮ ಸೊಂಟದ ಭಾಗವನ್ನು ಮೇಲೆತ್ತಬೇಕು. ಹಾಗೆ ಸ್ವಲ್ಪ ಹೊತ್ತು ಹಾಗಿದ್ದು ಸೊಂಟದ ಭಾಗವನ್ನು ಮೇಲೆತ್ತಿ ಆಮೇಲೆ ಎಷ್ಟಾಗುತ್ತೋ ಅಷ್ಟನ್ನೇ ಎತ್ತಿ. ನೀನು ಜಾಸ್ತಿ ಕಷ್ಟಪಟ್ಟು ಅದು ಎತ್ತಕ್ಕೆ ಹೋಗಬೇಡಿ. ಹಾಗೆ ಎತ್ತೋದ್ರಿಂದ ತೊಂದರೆ ಆಗುತ್ತೆ. ಅದೇ ನಿಮ್ಮ ದೇಹಕ್ಕೆ ಎಷ್ಟು ಸಲೀಸಾಗುತ್ತೋ ಅಷ್ಟನ್ನು ಮಾಡಬೇಕು. ಅಂದರೆ ಕಾಲುಗಳನ್ನು ಕೈಗಳನ್ನು ಹಿಂದಕ್ಕೆ ಇಟ್ಟು ಊರಿಕೊಂಡು ಮೇಲೆ ಸೊಂಟವನ್ನು ಮೇಲೆತ್ತುವುದು. ಹಾಗೆ ನೀವು ಒಂದು ನಾಲ್ಕು ಸಲ ಮಾಡಿ. ಆಮೇಲೆ ನೀವು ಮೈಗಳನ್ನೆಲ್ಲ ಮೈ ಸಡಿಲಗೊಳಿಸಿ ಅಂಗ ಹೀಗೆ ಬೋ ಹೀಗೆ ಅಂಗಾತ ಮಲಿಕೊಳ್ಳಿ. ಅಂಗಾತ ಮಲಿಕೊಂಡಾಗ ನೀವು ಅಂಗಾತ ಮಲಗಿ ನಿಮ್ಮ ಕೈಕಾಲುಗಳನ್ನು ಸಡಿಲ ಬಿಟ್ಟು ಹೀಗೆ ಮಲಗಿ, ಅದು ಶವಾಸನದ ಥರ ನೀವು ನಿಮ್ಮ ಮೈಗೆ ಒಂದು ರಿಲ್ಯಾಕ್ಸೇಷನ್ ಕೊಡಿ. ರಿಲ್ಯಾಕ್ಸೇಷನ್ ಆದಮೇಲೆ ನೀವು ಹಾಗೇ ಮಲಗಿ ನಿಮ್ಮ ಯಾವ ರೀತಿಯ ಸೈಡು ಮಲಗು ನಿದ್ದೆ ಮಾಡಲು ಇಷ್ಟನೋ ಆ ರೀತಿಯ ನೀವು ಮಲಗಿ ನಿದ್ದೆ ಮಾಡಿದರೆ ಮಲಗಿದರೆ ನಿಮಗೆ ಸರಾಗವಾಗಿ ನಿದ್ದೆ ಬರುತ್ತದೆ. ನಿಮ್ಮ ಈ ಪ್ರಾಣಾಯಾಮದಿಂದ ನಿಮ್ಮ ಮನಸ್ಸಿಗೆ ಇದ್ದಂತಹ ಚಿಂತೆಗಳನ್ನು ದೂರ ಆಯಿತು. ನೀವು ಈಗ ಮಾಡೋದರಿಂದ ನಿಮ್ಮ ದೇಹಕ್ಕೆ ದಣಿವಾಯಿತು, ಹಾಗೆ ನೀವು ನಿದ್ರೆ ಮಾಡುತ್ತೀರಿ. ಹೀಗೆ ಮಾಡ್ತಾ ಬಂದರೆ ಒಂದೆರಡು ದಿವಸ ಅಲ್ಲ, ಒಂದು ಇಪ್ಪತ್ತು ದಿವಸ ಹೀಗೆ ಮಾಡ್ತಾ ಬಂದಾಗ ನಿಮಗೆ ಸಾಧಾರಣವಾದ ನಿದ್ರೆಗಿಂತ ಚೆನ್ನಾಗಿ ನಿದ್ರೆ ಬರುತ್ತದೆ. ನೀವು ಸುಖವಾಗಿ ನಿದ್ರೆ ಮಾಡ್ಬೋದು. ನಿಮ್ಮ ಜೀವನದಲ್ಲಿ ನೀವು ಆರೋಗ್ಯವಾಗಿರಲು ನಿಮ್ಮ ಇದನ್ನು ನಿಮ್ಮದು ಒಂದು ದಾರಿ. ಇಂಥ ವಿಚಾರಗಳನ್ನು ನಾವು ಹೇಳುವುದೊಂದು ಮಾತ್ರ ಅಷ್ಟೇ. ನೀವು ಅದನ್ನು ಮಾಡಿದರೆ ಮಾತ್ರ, ಸ್ವಂತವಾಗಿ ಮಾಡಲು ತಿಳ್ಕೊಂಡ್ರೆ ಮಾತ್ರ ನೀವು ಇದರಿಂದ ಫಲವನ್ನು ಪಡೆಯಲು ಸಾಧ್ಯ. ನಿದ್ರೆ ಮಾಡಬೇಕಾದರೆ ನೀವು ಇಂತಹ ಹಲವಾರು ವಿಚಾರಗಳನ್ನು ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಇದು ನಮ್ಮ ಒಂದು ಸಲಹೆ ಅಷ್ಟೇ, ದಾರಿ ತೋರಿಸ್ತೀವಿ. ನಾನು ಹೇಳ್ದನಲ್ಲ, ಶಿಕ್ಷಕರಂದ್ರೇನು? ಶಿಕ್ಷಕರಂದರೆ ದಾರಿ ತೋರಿಸುವರು, ಗೈಡೆನ್ಸ್. ಗುರುಗಳಂದ್ರೇನು? ನಿಮಗೆ ದಾರಿ ತೋರಿಸುವರು. ಆದರೆ ಅವರು ನಿಮ್ಮ ಕೆಲಸವನ್ನು ಅವರು ಮಾಡೋದಿಲ್ಲ. ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಬೇಕು, ನೀವೇ ಸ್ವಂತವಾಗಿ ಮಾಡಿಕೊಳ್ಬೇಕು. ನಿಮ್ಮ ಸ್ವಂತಿಕೆ ಇರಬೇಕು, ನಿಮ್ಮ ಸ್ವಂತ ಮನಸ್ಸಿನ ನಿಮಗೆ ಯಾವುದು ಸುಲಭವೋ ಆ ರೀತಿ ನೀವು ಮಾಡಿಕೊಂಡಾಗ ನಿಮಗೆ ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಅದರಿಂದ ಇಂತಹ ವಿಚಾರಗಳನ್ನು ಒತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ. ಹಾಗೆಯೇ ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅದು ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಸದಾ ಇರಲಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.